ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಉಪ್ಪಿಟ್ಟು ಅಂದರೆ ಕೆಲವರು ಇಷ್ಟಪಡಲ್ಲ, ಮಾರು ದೂರ ಹೋಗಿ ನಿಂತ್ಕೊಳ್ತಾರೆ. ಯಾಕೆಂತಂದರೆ ಉಪ್ಪಿಟ್ಟು ಮಾಡ್ತಕ್ಕಂಥ ವಿಧಾನ ಹಾಗೆ ಉಪಯೋಗಿಸ್ತಕ್ಕಂಥ ಪದಾರ್ಥಗಳು ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಮಸಾಲ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಯಾರು ಉಪ್ಪಿಟ್ಟು ಬೇಡ ಅಂತಾರೋ ಅವರೇ ಮೊದಲಿಗೆ ಖಾಲಿ ಮಾಡ್ತಕ್ಕಂಥ ರುಚಿನಲ್ಲಿ ಉಪ್ಪಿಟ್ಟು ಯಾವ ರೀತಿ ಮಾಡೋದು ಅಂತ ಈಗ ನೋಡ್ಕೊಳ್ಳೋರಂತೆ. ಹಾಗಿದ್ರೆ ಬನ್ನಿ, ಮಸಾಲ ಉಪ್ಪಿಟ್ಟು ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ಸೊಗಸಾಗಿ ರುಚಿಯಾಗಿ ಯಾವ ರೀತಿ ಉಪ್ಪಿಟ್ಟನ್ನು ತಯಾರು ಮಾಡೋದು ಅಂತ ನೋಡ್ಕೊಳ್ಳೋರಂತೆ. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಈ ಒಂದು ಉಪ್ಪಿಟ್ಟು ಬರೀ ಮಸಾಲ ಉಪ್ಪಿಟ್ಟಲ್ಲ, ಟೊಮೊಟೊ ಮಸಾಲ ಉಪ್ಪಿಟ್ಟು. ಈಗ ಉಪ್ಪಿಟ್ಟಿಗೆ ಬೇಕಾದಂಥ ಮುಖ್ಯವಾದ ರವೆನ ಹುರಿದು ಬಿಸಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಮೊದಲಿಗೆ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ತಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಕಪ್ ಅಳತೆಯ ಮೀಡಿಯಂ ರವೆನ ಬಿಸಿಯಾದಂಥ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀವಿ. ರವೆನೂ ಹಾಕಾದ ನಂತರ ಒಂದು ಟೀ ಸ್ಪೂನ್ ಅಳತೆಯ ಎಣ್ಣೆನ ಹಾಕಿ ಈಗ ಈ ರವೆನ ಮೂರರಿಂದ ನಾಲ್ಕು ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಚಳಿ ಶುರುವಾಗುತ್ತಲ್ಲ, ಆಗ ಬಿಸಿ ಬಿಸಿಯಾದಂಥ ಉಪ್ಪಿಟ್ಟು ಜೊತೆಗೆ ಕಾಫಿನೋ ಟೀನೋ ಇದ್ಬಿಟ್ರೆ ಅದರ ಎರಡರ ಸಮಾಗಮ ಇದೆಯಲ್ಲ, ಆಹಾ, ಅದರ ರುಚಿನೇ ಆನಂದ. ಬಟ್ ಏನಂದರೆ ಆ ಒಂದು ಫುಡ್ಡನ್ನು ಎಂಜಾಯ್ ಮಾಡ್ತಕ್ಕಂಥ ಗುಣ ಗೊತ್ತಿದ್ದರೆ ಖಂಡಿತ ಉಪ್ಪಿಟ್ಟು ಮತ್ತು ಕಾಫಿನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು. ಈಗಿಲ್ಲಿ ನಾಲ್ಕು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲೇ ರವೆನ ಕಂಪ್ಲೀಟಾಗಿ ಹುರಿದಾಯಿತು. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಹುರಿದಂಥ ರವೆನ ಮತ್ತೊಂದು ತಟ್ಟೆಗೆ ಹಾಕ್ಕೋಬೇಕಾಗುತ್ತೆ. ಈ ರೀತಿಯಾಗಿ ರವೆನ ಹುರಿದಾದ ನಂತರ ನಾವು ತಯಾರು ಮಾಡ್ತಾ ಇರ್ತಕ್ಕಂಥ ಈ ಒಂದು ಉಪ್ಪಿಟ್ಟು ಟೊಮೊಟೊ ಮಸಾಲ ಉಪ್ಪಿಟ್ಟಾಗಿರೋದ್ರಿಂದ ಟೊಮೊಟೊ ಹಣ್ಣನ್ನು ಈಗ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಮೂರು ಆಪಲ್ ಟೊಮೊಟೊ ಹಣ್ಣನ್ನು ಉಪಯೋಗಿಸ್ತಾ ಇದ್ದೀವಿ. ಟೊಮೊಟೊ ಹಣ್ಣನ್ನು ನುಣ್ಣಿಗೆ ಪೇಸ್ಟ್ ಮಾಡೋದಕ್ಕೋಸ್ಕರ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಹಳ ನುಣ್ಣಿಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಈಗ ನುಣ್ಣಿಗೆ ರುಬ್ಬಿದಂಥ ಟೊಮೊಟೊ ಪೇಸ್ಟನ್ನು ಒಂದು ಮತ್ತೊಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀವಿ. ಈ ಒಂದು ಅದಕ್ಕೆ ಟೊಮೊಟೊ ಹಣ್ಣನ್ನು ನುಣ್ಣಿಗೆ ರುಬ್ಕೊಂಡ್ರೆ ಸಾಕಾಗತ್ತೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ಒಂದು ಕಪ್ಪಷ್ಟು ರವೆನ ತೊಗೊಂಡಿದ್ವಿ. ಅದೇ ರೀತಿಯಾಗಿ ಒಂದು ಕಪ್ ಅಳತೆಯ ಟೊಮೊಟೊ ಹಣ್ಣಿನ ಪೇಸ್ಟನ್ನು ಸಹ ತೊಗೊಳ್ತಾ ಇದ್ದೀವಿ ಇಲ್ಲಿ. ಈಗ ಉಪ್ಪಿಟ್ಟಿಗೆ ಬೇಕಾದಂಥ ಒಗ್ಗರಣೆಯನ್ನು ಮಾಡೋದಕ್ಕೋಸ್ಕರ ಮತ್ತೆ ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಬಿಸಿಯಾದಂಥ ಬಾಣಲಿಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಸಹ ಬಿಸಿ ಮಾಡ್ಕೋಬೇಕು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಈ ಒಂದು ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಿ ಸಾಸಿವೆನೂ ಸಹ ಸಿಡಿಬೇಕು.
ಈ ರೀತಿಯಾಗಿ ಸಾಸಿವೆಯನ್ನು ಸಿಡಿದಾದ ನಂತರ ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಜೊತೆಗೆ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆನೂ ಹಾಕಿ ಇದನ್ನೆಲ್ಲ ಒಂದು ಮೂವತ್ತು ಸೆಕೆಂಡು ಎಣ್ಣೆಯಲ್ಲಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಈ ಪದಾರ್ಥನೆಲ್ಲ ಬಿಸಿ ಮಾಡಿದ ನಂತರ ಒಂದು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಈರುಳ್ಳಿನ ಹಾಕ್ತಕ್ಕಂಥ ಸಮಯದಲ್ಲೇ ಎರಡು ಹಸಿಮೆಣಸಿನಕಾಯಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇದ್ದೀವಿ. ಅರ್ಧ ಇಂಚಿನ ತುರಿದಂಥ ಶುಂಠಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಈಗ ಈರುಳ್ಳಿನ ಮತ್ತು ಮಿಕ್ಕೆಲ್ಲ ಪದಾರ್ಥನೂ ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಈರುಳ್ಳಿನ ಫ್ರೈ ಮಾಡಬೇಕಾದ್ರೆ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗಿಲ್ಲಿ ತಾವು ನೋಡ್ತಾ ಇದ್ದೀರಾ, ಈರುಳ್ಳಿನ ನಾಲ್ಕು ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ರೀತಿಯಾಗಿ ಈರುಳ್ಳಿನ ಫ್ರೈ ಮಾಡಿದ ನಂತರ ನಾನು ಮೊದಲೇ ಹೇಳಿದಾಗೆ ಇದು ಒಂದು ಟೊಮೊಟೊ ಹಣ್ಣಿನ ಮಸಾಲ ಉಪ್ಪಿಟ್ಟಾಗಿರೋದ್ರಿಂದ ಕೆಲವು ಮಸಾಲ ಪುಡಿಗಳನ್ನ ಬಳಸ್ತಾ ಇದ್ದೀವಿ. ಅದರ ಪ್ರಕಾರ ಅಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನಷ್ಟು, ಅರಿಶಿಣದ ಪುಡಿ ಸ್ವಲ್ಪ, ಜೀರಿಗೆ ಪುಡಿ ಕಾಲು ಟೀ ಸ್ಪೂನಷ್ಟು, ಧನಿಯಾ ಪುಡಿ ಸಹ ಕಾಲು ಟೀ ಸ್ಪೂನಷ್ಟು, ಜೊತೆಗೆ ಗರಂ ಮಸಾಲನೂ ಸಹ ಕಾಲು ಟೀ ಸ್ಪೂನಷ್ಟು ಬಳಸಿ ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮೂವತ್ತು ಸೆಕೆಂಡು ಬಿಸಿ ಮಾಡ್ಕೋಬೇಕು. ಈ ಮಸಾಲ ಪುಡಿಗಳಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗೋವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಖಂಡಿತ ಈ ಮಸಾಲ ಪುಡಿಗಳನ್ನ ಸ್ವಲ್ಪನೇ ಸ್ವಲ್ಪ ನೀವು ಎಲ್ಲದನ್ನು ಬಳಸೋದ್ರಿಂದ ಉಪ್ಪಿಟ್ಟಿನ ರುಚಿ ಬಹಳ ಅಂದರೆ ಬಹಳ ಸೊಗಸಾಗಿರುತ್ತೆ, ಮಸಾಲ ಭರಿತವಾಗಿರುತ್ತೆ. ಈ ರೀತಿಯಾಗಿ ಮಸಾಲ ಪುಡಿಗಳನ್ನು ಸಹ ಬೆರೆಸಿ ಬಿಸಿ ಮಾಡಿದ ನಂತರ ನಾವು ಮೊದಲೇ ಮೂರು ಆಪಲ್ ಟೊಮೊಟೊನ ಏನು ಚೆನ್ನಾಗಿ ಗ್ರೈಂಡ್ ಮಾಡಿ ಟೊಮೊಟೊ ಹಣ್ಣಿನ ಪೇಸ್ಟನ್ನು ಮಾಡಿಟ್ಟಿದ್ವಲ್ಲ, ಒಂದು ಕಪ್ ಅಳತೆಯ ಟೊಮೊಟೊ ಹಣ್ಣಿನ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕಾದ ನಂತರ ಮೀಡಿಯಂ ಫ್ಲೇಮಲ್ಲೇ ಟೊಮೊಟೊ ಹಣ್ಣನ್ನು ಅಂದರೆ ಟೊಮೊಟೊ ಹಣ್ಣಿನ ಪೇಸ್ಟನ್ನು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಟೊಮೊಟೊ ಹಣ್ಣಿನ ಪೇಸ್ಟನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಉಪ್ಪಿಟ್ಟಿನ ರುಚಿ ಬಹಳ ಸೊಗಸಾಗಿರುತ್ತೆ. ನೀವು ಹಲವಾರು ರೀತಿಯಲ್ಲಿ ಉಪ್ಪಿಟ್ಟನ್ನು ತಯಾರು ಮಾಡಿರ್ತೀರ. ಖಂಡಿತ ಈ ರೀತಿಯಾದಂಥ ಮಸಾಲ ಭರಿತವಾದಂಥ ಉಪ್ಪಿಟ್ಟನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಡಿಫ್ರೆನ್ಸ್ ಏನು ಅಂತ ತಮಗೆ ಗೊತ್ತಾಗುತ್ತೆ. ನಾಲ್ಕರಿಂದ ಐದು ನಿಮಿಷ ಟೊಮೊಟೊ ಹಣ್ಣನ್ನು ಬಹಳ ಸೊಗಸಾಗಿ ತುಂಬ ನೀಟಾಗಿ ಫ್ರೈ ಮಾಡಿಕೊಂಡಾಯಿತು. ತಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಿದ್ಧವಾಗಿದೆ ಈ ಒಂದು ಟೊಮೊಟೊ ಹಣ್ಣಿನ ಮಸಾಲ ಪೇಸ್ಟ್ ಅಂತೇಳಿ. ಈ ರೀತಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿದ ನಂತರ ಎರಡೂವರೆ ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನೀರನ್ನು ಹಾಕಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲೇ ಚೆನ್ನಾಗಿ ಕುದಿ ಬರಬೇಕು, ತುಂಬ ಚೆನ್ನಾಗಿ ಬಿಸಿ ಆಗಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ತದನಂತರ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ.
ಈಗಿಲ್ಲಿ ಸ್ವಲ್ಪ ಹೊತ್ತಿನ ನಂತರ ನೀರು ಬಹಳ ಚೆನ್ನಾಗಿ ಮಳ್ತಾ ಇದೆ, ತಾವಿಲ್ಲಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀರು ಚೆನ್ನಾಗಿ ಬಿಸಿಯಾಗಿರ್ಬೇಕಾದ್ರೇ ಈಗ ನಾವು ರವೆನ ಹಾಕೋಬೇಕಾಗತ್ತೆ. ಒಂದು ಕೈಯಲ್ಲಿ ತಿರುತ್ತಾ ಮತ್ತೊಂದು ಕೈಯಲ್ಲಿ ರವೆನ ಹಾಕೋಬೇಕಾಗತ್ತೆ, ಯಾಕೆಂದ್ರೆ ಇಲ್ಲಾಂದರೆ ಗಂಟು ಕಟ್ಬಿಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹಾಕಿ. ಈ ಒಂದು ಸಂದರ್ಭದಲ್ಲಿ ಫ್ಲೇಮ್ನ ಲೋಗಿಟ್ಕೊಳ್ಳಿ. ಮೊದಲೇ ನಾವು ರವೆನ ಚೆನ್ನಾಗಿ ಹುರಿದಿದ್ವಿ, ಜೊತೆಗೆ ನೀರು ಸಹ ಚೆನ್ನಾಗಿ ಕುದ್ದಿರೋದ್ರಿಂದ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬೆರೆಸ್ಕೊಂಡ್ಬಿಟ್ರೆ ರವೆನೂ ಸಹ ಚೆನ್ನಾಗಿ ಬೆಂದುಬಿಡುತ್ತೆ. ಜೊತೆಗೆ ಒಳ್ಳೆ ಹದದಲ್ಲಿ, ಒಳ್ಳೆ ಬಣ್ಣದಲ್ಲಿ, ಒಳ್ಳೆ ರುಚಿನಲ್ಲಿ ಟೊಮೊಟೊ ಮಸಾಲ ಉಪ್ಪಿಟ್ಟು ಸಹ ಸಿದ್ಧವಾಗಿಬಿಡುತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇದ್ದೀರಲ್ಲ, ಬೆರೆಸ್ತಾ ಬೆರೆಸ್ತಾ ರವೆನೂ ಸಹ ಬೆಂದಾಯಿತು, ಜೊತೆಗೆ ಉಪ್ಪಿಟ್ಟು ಸಹ ಒಳ್ಳೆ ಅದಕ್ಕೆ ಸಿದ್ಧವಾಯಿತು. ನೋಡ್ಕೊಳ್ಳಿ, ಸ್ವಲ್ಪ ಉಪ್ಪಿಟ್ಟಿಗೆ ರವೆ ಹಾಕಿ ಈ ರೀತಿ ಕುದಿಸ್ಬೇಕಾದ್ರೆ ಅಥವಾ ಬಿಸಿ ಮಾಡಬೇಕಾದ್ರೆ ಸ್ವಲ್ಪ ಸಿಡಿಯುತ್ತೆ, ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಉಪ್ಪಿಟ್ಟೇನೋ ಸಿದ್ಧವಾಯಿತು, ಸ್ವಲ್ಪ ಒಣಗಬೇಕಲ್ವ, ಅದಕ್ಕೋಸ್ಕರ ಈಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಒಂದು ಎರಡರಿಂದ ಮೂರು ನಿಮಿಷ ಒಣಗಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಎರಡು ನಿಮಿಷ ಹಾಗೆ ಬಿಟ್ಟಿದ್ವಿ, ಉಪ್ಪಿಟ್ಟು ನೀಟಾಗಿ ಹೊಂದ್ಕೊಂಡಿದೆ. ಈಗ ಇನ್ನೂ ಇದಕ್ಕೆ ಒಂದು ಎರಡು ಮೂರು ಪದಾರ್ಥಗಳನ್ನ ಆ್ಯಡ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಇಲ್ಲೊಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನೂ ಸಹ ಬಿಸಿ ಆಗಬೇಕು. ಈಗ ಬಿಸಿಯಾದಂಥ ಎಣ್ಣೆಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜ, ಇನ್ನು ಎಂಟರಿಂದ ಹತ್ತು ಗೋಡಂಬಿನ ಹಾಕಿ ಎರಡನ್ನು ಒಂದು ನಿಮಿಷ ದೊಳಗಡೆನೆ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಈ ಕಡಲೆಕಾಯಿ ಬೀಜನ ಗೋಡಂಬಿನ ಹುರಿದಾದ ನಂತರ ಈಗ ಇದನ್ನು ಸಹ ಸಿದ್ಧವಾಗಿರ್ತಕ್ಕಂಥ ಉಪ್ಪಿಟ್ಟಿಗೆ ಹಾಕ್ಕೋಬೇಕಾಗತ್ತೆ. ಈಗ ಒಂದು ಟೀ ಸ್ಪೂನಷ್ಟು ತಾಜಾ ನಿಂಬೆಹಣ್ಣಿನ ರಸನ ಹಾಕಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಬಿಸಿ ಬಿಸಿಯಾಗಿ ಟೊಮೊಟೊ ಮಸಾಲ ಉಪ್ಪಿಟ್ಟು ಸಿದ್ಧವಾಗಿಬಿಡುತ್ತೆ. ನಾವು ಈ ಒಂದು ಹದಕ್ಕೆ ಉಪ್ಪಿಟ್ಟನ್ನು ಸಿದ್ಧ ಮಾಡ್ಕೊಂಡಿದ್ದೀವಿ. ತೀರಾ ತೆಳ್ಳಗೂ ಇಲ್ಲ, ಬೈ the same time ತೀರಾ ಗಟ್ಟಿಗೂ ಇಲ್ಲ. ತಮ್ಮ ಇಚ್ಛಾನುಸಾರ ಬೇಕಿದ್ರೆ ತೆಳ್ಳಗೂ ಸಹ ಉಪ್ಪಿಟ್ಟನ್ನು ಸಿದ್ಧ ಮಾಡ್ಕೋಬೋದು. ಆ ರೀತಿ ಏನಾದರೂ ತೆಳ್ಳಗೆ ಉಪ್ಪಿಟ್ಟು ಬೇಕು ಅಂದರೆ ಮೂರು ಕಪ್ಪಷ್ಟು ನೀರನ್ನು ಹಾಕಿ, ಯಾಕೆಂದರೆ ನಾವು ಎರಡೂವರೆ ಕಪ್ಪಷ್ಟು ನೀರನ್ನು ಹಾಕಿದ್ದೀವಿ. ಹಾಗೆ ನಾವಿಲ್ಲಿ ಬೇಕಾದಷ್ಟು ಪದಾರ್ಥಗಳನ್ನ ಸೇರಿಸಿ ಬಹಳ ರುಚಿಕರವಾದಂಥ ಉಪ್ಪಿಟ್ಟನ್ನು ಸಿದ್ಧ ಮಾಡಿದ್ದೀವಿ. ನೀವು ಎಲ್ಲ ಪದಾರ್ಥನೂ ಹಾಕಿ ಉಪ್ಪಿಟ್ಟನ್ನು ಸಿದ್ಧ ಮಾಡಬೇಕು ಅಂತೇನಿಲ್ಲ, ಅಥವಾ ಇನ್ನೂ ಹೆಚ್ಚಿನ ಪದಾರ್ಥನೂ ಬೇಕಿದ್ರೂ ಸಹ ನೀವು ಬಳಸಿ ಉಪ್ಪಿಟ್ಟನ್ನು ಬಹಳ ಸೊಗಸಾಗಿ ಸಿದ್ಧ ಮಾಡ್ಬೋದು. ಅದು ತಮ್ಮ ತಮ್ಮ ಇಚ್ಛೆಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಒಂದೊಳ್ಳೆ ರುಚಿ ಪಡಿಬೇಕಂದ್ರೆ ಇಷ್ಟೆಲ್ಲ ಪದಾರ್ಥಗಳನ್ನ ಹಾಕಿ ಈ ಒಂದು ಹದಕ್ಕೆ ಉಪ್ಪಿಟ್ಟು ಸಿದ್ಧ ಮಾಡಿಕೊಂಡ್ರೇ ಸೊಗಸಾದ ರುಚಿನ ಪಡಿತಕ್ಕಂಥದ್ದು. ಯಾವಾಗಲೂ ರೋಟೀನ್ ಲೈಫಲ್ಲಿ ಉಪ್ಪಿಟ್ಟನ್ನ ಮಾಡೋದಕ್ಕಾಗಲ್ಲ, ಬಟ್ ಸ್ಪೆಷಲ್ ಡೇಸಲ್ಲಿ ಅಥವಾ ಯಾರಾದ್ರು ಗೆಸ್ಟ್ ಬಂದಾಗ ವಿಶೇಷ ದಿನಗಳಲ್ಲಿ ಖಂಡಿತ ಈ ಒಂದು ಉಪ್ಪಿಟ್ಟನ್ನ ಮಾಡಿ ಬ್ರೇಕ್ಫಾಸ್ಟ್ಗಾಗ್ಬೋದು, ಲಂಚ್ ಬಾಕ್ಸ್ಗಾಗ್ಬೋದು, ಅಥವಾ ಟಿಫನ್ ಬಾಕ್ಸ್ಗಾಗ್ಬೋದು, ನೀವು ಕ್ಯಾರಿ ಮಾಡ್ಬೋದು. ಹಾಗಿದ್ರೆ ಇವತ್ತು ನಾವು ಮಾಡಿ ತಿಳಿಸಿದಂಥ ಈ ಟೊಮೊಟೊ ಹಣ್ಣಿನ ಮಸಾಲ ಉಪ್ಪಿಟ್ಟು ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.